ಈಗ ನಾ ಕೆಲವೊಂದು ಮಂದಿ ಹೆಂಗ್ ಮಾಡ್ತಾರ ಗೊತ್ತಂದ್ರೆ, ಈಗ ಒಳ್ಳೆ ದೊಡ್ಡ ದೊಡ್ಡ ಸೈಜಿನ ಮರಿ ಕಂಡ್ರ, ಮಿಂಚು ಮರಿ ಕಂಡ್ರ, ಏ ಕೋಳಿ ಫೀಡ್ ಹಾಕಿ ಬೆಳ್ಸ್ಯಾರಪ್ಪ ಇವರು, ಬರಬರ ಹೋಗಿಲ್ರಿ?
ಕರೆಕ್ಟ್.
ಆ ತರ ಹೇಳ್ತಾರಲ್ರಿ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಅಂದ್ರೆ ನೀವು ನಿಮ್ಮ ಫೀಡ್ನ ಇವತ್ತು ನಾನು ರಾತ್ರಿ ಇದ್ದು ನನ್ ಕಣ್ಣಾರೆ ನೋಡಿದೆ ನೀವೇನ್ ಫೀಡ್ ಮಾಡಿದ್ರೆ ಅಂತ. ಬಟ್ ಕೆಲವೊಬ್ರು ಆ ತರ ಅಂತಾರಲ್ಲ, ಬಟ್ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಇದೆ?
ಹಾ
ಅದನ್ನ ಹಾಕಿ ಬೆಳೆಸಿದ್ರೆ ಹಿಂಗ್ ಬರ್ತಾಯಿತ್ತು, ಅಥವಾ ಕೋಳಿ ಫೀಡ್ ಹಾಕಿದ್ರೆ ಇದು ಏನಾಗುತ್ತೋ
ಸರ್ ಸರ್ ಕೋಳಿ ಫೀಡ್ಗೆ ಹೆಂಗ್ ಆಗ್ತೈತ್ರಿ? ಕೋಳಿ ಫೀಡ್ ಇದು ಶಾರ್ಟ್ ಪೀರಿಯಡ್ the ಮೇಸೋದ್ ಬದಗೆ ನಡಿತೈತ್ರಿ ಸರ್.
ಅಂದ್ರೆ ಸರ್?
ಈಗ ನೋಡ್ರಿ, ಕೋಳಿ ಎಷ್ಟು ರೀ ಒಂದು ಫೋರ್ಟಿ ಡೇಸ್ದಾಗ ಬೆಳವಣಿಗೆ ಆಗ್ತೈತ್ರಿ.
ಹ್ಮ್ ಹ್ಮ್
ಅದು ಫೋರ್ಟಿ ಡೇಸ್ ಮೇಲೆ ನೀವು ಹಾಕಿರ ಅಂದ್ರ ಅದಕ್ಕೆ ಹಾರ್ಟ್ ಅಟ್ಯಾಕ್ ಬರಾಕ್ ಚಾಲು ಆಗ್ತೈತಿ
ಕೋಳಿಗೆ ರೀ.
ಹಾ,
ಕೋಳಿಗೆ.
ಹಾ ಹಾ
ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಒಂದು ಸಿಸ್ಟಮ್ ಐತ್ರಿ ಅದ್ರಾಗ, ಮೆಡಿಸಿನ್ ಹಾಕ್ಯಾರ ಅದ್ರಾಗ.
ಅದ ಅಂದ್ರ ಮೆಡಿಸಿನ್ ಅಂದ್ರ ವೇಟ್ ಗೇನ್ ಹೆಚ್ಚಾಗಿರಿ ಅದ ಅಟ್ಯಾಕ್ ಬರ್ತೈತ್ರಿ ತಾನ.
ಅಂದ್ರ ವೇಟ್ ಗೇನ್ ಆಗಿ ಹೆಚ್ಚಾಯ್ತಂದ್ರ ಅಟ್ಯಾಕ್ ಆಗೋ ಚಾನ್ಸಸ್ ಹೆಚ್ಚ,
ಹ್ಮ್ ಹ್ಮ್
ಹಂಗರಿ ಈ ಈ ಮರಿಗಳಿಗೆ ನೀವು ಯಾರ ಅದ ಹಾಕಿರ ಅಂದ್ರ ಗ್ಯಾರಂಟಿ ಇಷ್ಟ ಬೆಳವಣಿಗೆ ಆಗಂಗಿಲ್ರಿ ಅದ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಏಜ್ ಮಟ್ಟ ತಡ್ಕೊಳಂಗಿಲ್ರಿ ಅದು ಸರ್.
ಅಟ್ಯಾಕ್ ಬಂದ್ ಹೋಗ್ತದ್ರಿ.
ಅಟ್ಯಾಕ್ ಬಂದು ಸತ್ತು.
ಬಕ್ರಿ ಹಬ್ಬದ ಮರಿಗಳಿಗೆ ಏನೈತಲ್ಲ ರೀ, ಕೋಳಿ ಫೀಡ್ ಟೋಟಲ್ ನಡೆಯಂಗೇ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಅದ್ರಾಗ ಹೆಂಗ್ ಆಕೈತಿ ಅಂದ್ರೆ ಪಾಯ್ಸನ್ ಆಗ್ತೈತ್ರಿ ಒಮ್ಮೊಮ್ಮೆ ಕೋಳಿ ಫೀಡ್ನಾಗ ರೀ.
ಹ್ಮ್ ಹ್ಮ್ ಹ್ಮ್
ಅದು ಮೇನಿಂದ ಏನು ಎಲುಬುಗಳು ಹಾಕ್ತಾರಲ್ಲ ರೀ, ಅದು ಮಾಯ್ಶ್ಚರ್ ಬಂದು ಮೈನು ಕಡ್ಕೊಳ್ಳೋಂಥದ್ದು ಒಂದು ಗುಣ ಐತ್ರಿ ಅದ್ರೊಳಗೆ.
ಮೈ ತೊಡ್ಕೊಳ್ಳೋದು.
ಮೈ ಕಡ್ಕೋತೈತಿ ಅಂದ್ರೆ ಕೋಳಿ ಒಳಗೂ ಒಂದು ರೋಗ ರೋಗ ಬರ್ತದ್ರಿ ಅದು.
ಹಾ ಸರ್.
ಒಂದನ್ನು ಕೋಳಿ ಒಂದು ತಿಂದು ಬದುಕ್ತತ್ರಿ, ಕಡಿತೈತ್ರಿ ಮುಕ್ಕಳಿಗೆ ಕಡ್ದು ತಿಂತತ್ರಿ ಅದು.
ಹಾ ಹಾ ಹಾ
ಒಂದು ಕೋಳಿ ಕಚ್ಚತೈತ್ರಿ, ಎಲ್ಲ ಪೂರ ಕಚ್ಚಿ ಅದನ್ನ ಕೋಳಿನ ತಿಂತಾವ್ರ ಅವು.
ಹ್ಮ್ ಹ್ಮ್
ಆ ಫೀಡ್ ಅಂದ್ರೆ ಕೋಳಿ ಫೀಡ್ನಾಗ ಏನಾರ ಪಾಯ್ಸನ್ ಆಯ್ತಂದ್ರ ಆ ರೀತಿ ಇದ್ರ ಶೀಪ್ ಅಂಡ್ ಗೋಟ್ನ್ಯಾಗೂ ಆಯ್ತಂದ್ರ ಮೈ ಕಡ್ಕೊಳಕ್ ಚಾಲೂ ಮಾಡ್ತಾವ್ರಿ.
ಹ್ಮ್ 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 ಹ್ಮ್
ಅದು ಸಮಸ್ಯೆ ಭಾಳ ಆಗ್ತದ್ರಿ. ಒಂದ್ಸಲ ನಮಗೆ ಭಾಳ ಆಗಿತ್ರಿ ಈ ತರ ಆ ಥರ ಒಂದ್ಸಲ ಯೂಸ್ ಮಾಡಿದ್ವಿ ರೀ.
ಹ್ಮ್
ಅದು ನಮ್ಗೆ ರ್ಯಾಬಿಸ ಬಂದತ್ತ ತಿಳ್ಕೊಂಡು ಭಾಳ ಹೈರಾಣ ಆಗಿದ್ವಿ ನಾವು. ಒಂದ್ಸಲ ಮೂರ್ ಸಲ ವ್ಯಾಕ್ಸಿನೇಷನ್ ಮಾಡಿಸಿದ್ವಿ, ಆ ಥರ ಆಗಿತ್ರಿ ಒಂದ್ಸಲ.
ಹ್ಮ್ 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 ಹ್ಮ್
ಕೋಳಿ ಫೀಡ್ ಹೆಂಗೈತ್ರಿ,
ಹ್ಮ್
ಅತಿಯಾಗಿ ಗ್ರೋತ್ ಮಾಡುವಂಥದ್ದು ಒಂದು ಇದು ಗ್ರೋತ್ ಪ್ರಮೋಟ್ ಇದ್ದಂಗ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಹಾಂ, ಅದು ಶಾರ್ಟ್ ಪೀರಿಯಡ್ನಾಗ ಏನು ಆಗ್ತದ್ರಲ್ಲ ಬೆಳವಣಿಗೆ, ಅದು ಲಾಂಗ್ ಟರ್ಮ್ ಬೆಳವಣಿಗೆ ಆಗುವಂಥವಕ್ಕೆ ಯಾವಕ್ಕೂ ಯೂಸ್ ಮಾಡಬೇಡ.
ಹ್ಮ್ ಎರಡು ತಿಂಗಳು ಮೂರು ತಿಂಗಳು ಮಾಡೋದ ಮಾಡ್ರಿ.
ಹಾ, ಮಾಡ್ರಿ ನಡೀತದೆ.
ಸರ್ ಆಕ್ಚುಲಿ ಮಾಡಬೇಡ್ರಿ ಅದು.
ಮಾಡ್ರಿ ಅಂದ್ರೆ ಹೆಂಗೈತ್ರಿ ಮಾಡ ಅದು ಅದನ್ನ ಅದನ್ನ ಮಟನ್ ಸೌಳು ಬರ್ತದ್ರಿ, ಆಮೇಲೆ
ಹಾ ಹಾ
ಈಗ ನಮ್ ಫ್ರೆಂಡ್ಸ್ ಅದಾರ್ರಿ ಕೆಲವು, ಅವ್ರು ಕಟಕ್ರಿ ಅದಾರ್ರಿ, ಅವ್ರು ಡೈರೆಕ್ಟ್ ಹೇಳ್ತಾರ್ರಿ,
ನರಮ್ ಬರ್ತದ್ರಿ ಮಟನ್,
ಹ್ಮ್ ಹ್ಮ್
ಇದು ನಾವು ಅವ್ರಿಗೆ ಕೇಳುವ ಅಂದ್ರ ನಮ್ದು ಫ್ರೆಂಡಿಂದ ಬ್ಯಾಚ್ ಮರಿ ಕೊಡೋದದಪ್ಪ ಮತ್ತೆ ತಗೋತೀರಿ ಅಂತ ಕೇಳುವ ಅಂದ್ರ ಅವ್ರು ಡೈರೆಕ್ಟ್ ಹೇಳ್ತಾರ್ರಿ, ಬ್ಯಾಚ್ ಮರಿ ಅಂದ್ರ ಬ್ಯಾಡ ಅಂತ.
ಹ್ಮ್ ಹ್ಮ್
ನಾವು ಕೇಳಿದಿರಿ ಅವ್ರಿಗೆ ಕ್ವೆಶನ್, ನೀವು ಯಾಕೆ ಬ್ಯಾಡ ಅಂತೀರಿ ಅಣ್ಣ, ಮತ್ತ ಚಲೋ ಬೆಳವಣಿಗೆ ಆಗೈತ್ರಿ ಮರಿ, ಗಟ್ಟ ಮೋಟಾ ಮರಿ ಐತಿ ಅಂತ ಹೇಳ್ತೀವ್ರಿ.
ಸ್ಮೆಲ್ ಬರತದ್ರಿ ಮಟನ್.
ಏ ಇಲ್ಲ ಅಣ್ಣ, ನಿನ್ನ ಮೋಟಾ ಮರಿ ಐತಿ ಬಟ್ ಮಟನ್ಗೆ ಟೇಸ್ಟ್ ಇಲ್ಲ, ಕಸ್ಟಮರ್ದ ಕಂಪ್ಲೇಂಟ್ ಬರ್ತೈತೆ ಅಂತ ಹೇಳ್ತಾರ್ರಿ ಅವ್ರು.
ಹ್ಮ್ ಹ್ಮ್
ಒಂದ್ ಸ್ಮೆಲ್ ಬರ್ತೈತೆ ಅಂತಾರ್ರಿ ಸರ್, ಸ್ಮೆಲ್ ಬರಾಕತ್ತೈತಿ.
ಮಟನ್ದಾಗ ಒಂದ್ ತರ ಸ್ಮೆಲ್ ಬರ್ತದ್ರಿ. ಆಮೇಲೆ ಮಟನ್ ಒಂದು ತಾಸು ಕುದಿದ ಮಟನ್ ಅರ್ಧ ತಾಸ್ನಾಗ ಕುದ್ದು ಬರ್ತದ್ರಿ, ಕುದ್ದು ರೆಡಿ ಆಗತೈತ್ರಿ.
ಓಹೋ.
ಅಂದ್ರೆ ಅಟ್ಟ ನರಮ್ ಇರ್ತೈತ್ರಿ ಮಟನ್.
ಹಾ ಹಾ
ಹ್ಮ್
ಅತಿ ಬೇಗ ಕುದಿಯೋದ್ರಿಂದ ರೀ ಅದು ಅಷ್ಟು ಟೇಸ್ಟ್ ಬರಂಗಿಲ್ರಿ ಮಟನ್.
ಅದರದ್ದು ಹೊಡೆತು ಆಗಾಕತೈತ್ರಿ ಮಾರ್ಕೆಟ್ಗೆ.
ಅದರಿಂದ ಹೊರತು ಮಾರ್ಕೆಟ್ ಸಮಸ್ಯೆ ಆಗತ್ತೆ.
ಹಿಂಗಾಗಿ ರೀ ಬಾಳ ಮಂದಿ ಅಂದ್ರ ಗಿನಿಯನ್ ಕಟಕರ್ ಅದಾರಲ್ಲ ಅವ್ರು ಸ್ವಲ್ಪ ಇದು ಬ್ಯಾಚ್ ಮರಿಗೆ ಸ್ವಲ್ಪ ಹೆಚ್ಚು ಬೆನ್ನ ಹತ್ತಾಕತ್ತಿಲ್ರಿ ಅವ್ರು.
ಅವ್ರು ನೋಡಿದ ತಕ್ಷಣ
ಹ್ಮ್
ಅದ್ರಾಗ ಗೊತ್ತಾಗತ್ರಿ ಅವ್ರಿಗೆ. ಅಂದ್ರ ಬಲೂನು ತುಂಬಿದಂಗೆ ಯಾವ್ದು ಮರಿ ತುಂಬಿರ್ತೈತಿ ಅದಕ್ಕೆ ಗ್ಯಾರಂಟಿ ಕೋಳಿ ಫೀಡ್ ಮಾಡಿರ್ತಾರ್ರಿ.
ಹ್ಮ್ ಹ್ಮ್
ಒಂದು ನಾರ್ಮಲ್ದಾಗ ಏನ್ ಉಳಿದಿರ್ತೈತಿಲ್ಲ, ಕೈ ಹಾಕಿದ ಮೇಲೆ ಅವ್ರಿಗೆ ಗೊತ್ತಾಕತ್ರಿ ಇದು ಮರಿ ಕೋಳಿ ಫೀಡ್ ತಿಂದು ಬೆಳೆದಿಲ್ಲ ಅನ್ನೋದು ಗೊತ್ತಾಕತ್ರಿ.
ಹ್ಮ್ ಹ್ಮ್ ಹ್ಮ್
ಆ ಫೀಡ್ ಯಾವ ತಿಂದಿರ್ತೈತಂದ್ರ ನಾವು ಮನ್ಯಾಗ ರೆಡಿ ಮಾಡಿದಂತ ಒಂದು ನ್ಯಾಚುರಲ್ ಫುಡ್, ಆ ಫೀಡ್ ತಿಂದು ಬೆಳೆದಂತ ಟಗರ್ ಮರಿನೂ ಗೊತ್ತಾಕತಿ, ಕೋಳಿ ಫೀಡ್ ಬೆಳೆದಂತ ಮರಿನೂ ಗೊತ್ತಾಕತ್ರಿ ಅವ್ರಿಗೆ.
ಹ್ಮ್ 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 ಹ್ಮ್
ಸರ್, ಕೋಳಿ ಫೀಡ್ ಹಾಕೋದು ಏನೋ ಅವಶ್ಯಕತೆ ಐತ್ರಿ?
ಹಿಂಗಾಗಿ ಅವಶ್ಯಕತೆ ಏನೈತ್ರಿ, ಅದಕ್ಕಿಂತ ಬೆಸ್ಟ್ ಅದ್ ಸ್ವಂತ ರೆಡಿ ಮಾಡಿ ಹಾಕೋದ್ರಲ್ಲ ರೀ,
ಬ್ಯಾರೆ ಬ್ಯಾರೆ ಫೀಡ್ ನೀವು ಕಾನ್ಸಂಟ್ರೇಟೆಡ್ ಫೀಡ್ ಸ್ವಂತ ರೆಡಿ ಮಾಡ್ರಿ.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚು ಗ್ರೋತ್ ಬರುವಂತದ್ದು ನಾವು ಮಾಡ್ಬೋದು.
ಈಗ ನೋಡ್ರಿ, ನಮ್ ಈಗ ನಮ್ದು ರಿಸಲ್ಟ್ ನಿಮ್ ಕಣ್ಣು ಮುಂದೆ ಐತ್ರಿ.
ಹೌದ್ರಿ.
ಈಗ ನೀವು ಫೀಡ್ ಎಲ್ಲಾ ಈ ಕಡೆ ತಿರ್ಗಾಡಿ ಚೆಕ್ ಮಾಡ್ರಿ, ಎಲ್ರಿ ನಾವ್ ಮುಚ್ಚಿಟ್ಟೇವಪ್ಪ ಏನ್ ಇಂತ ಏನ್ರಿ ಇಲ್ಲ ಅಂತಂದ್ರ ಕೋಳಿ ಫೀಡ್ ಹಾಕಿದ ನೀವು
ಹ್ಮ್ ಹಾ
ಈಗ ಗೊತ್ತಾಕತ್ರಿ ಎಲ್ಲಿ ಯಾವ್ದೋ ಪ್ಯಾರ್ಲ ಹೋಗ್ರಿ,
ಎಲ್ರಿನೂ ಬ್ಯಾಚ್ ನೋಡಿರ್ಬೋದ್ರಿ. ನೀವು ಎಲ್ರಿನೂ ಬ್ಯಾಚ್ ಮಾಡ್ತಾರ ನೋಡ್ರಿ, ಅಲ್ಲಿ ಹೋದ ತಕ್ಷಣ ನಿಮ್ಗೆ ಸ್ಮೆಲ್ ಬಂದ ಬರ್ತೈತ್ರಿ ಅದು.
ಸ್ಮೆಲ್ಲು ಬರ್ತೈತ್ರಿ, ಹಿಕ್ಕಿ ಮೇಲೆ ನೊಣ ಕುಣ್ತೈತ್ರಿ.
ಹ್ಮ್ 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 ಅಂದ್ರ ನಾವೇ ರೆಡಿ ಮಾಡ್ಕೋಬೇಕು ಫೀಡ್ ಅಂತ.
ಈ ಒಂದರ ಕಾಂತತೆ ನೋಡ್ರಿ ಹಿಕ್ಕಿ ಮೇಲೆ ನೊಣ,
ಹಾ, ನೀವು ರೆಡಿ ಮಾಡ್ರಿ.
ಹ್ಮ್ ಹ್ಮ್
ಕಾನ್ಸಂಟ್ರೇಟೆಡ್ ಫೀಡ್ ರೆಡಿ ಮಾಡ್ರ ಅಂದ್ರ ಏನ್ ಅವಶ್ಯಕತೆ ಐತ್ರಿ ಕೋಳಿ ಫೀಡ್ ಕಡೆ ಹೋಗೋದು? ಏನ್ ಅವಶ್ಯಕತೆ ಐತ್ರಿ?
ಏನ್ ಅವಶ್ಯಕತೆ ಐತ್ರಿ?
ಹೆಂಗ ಕಾನ್
ಮತ್ತೆ ಹೆಂಗ ಐತ್ರಿ ಸರ, ನೀವು ಅದ್ ಅದು ಸ್ವಲ್ಪ ಬಿಟ್ಟಿರ ಅಂದ್ರ ನಿಮ್ದು ಫುಲ್ ಮಾರ್ಕೆಟಿಂಗ್ ಆಗ್ತೈತ್ರಿ.
ಹ್ಮ್
ಇಲ್ಲ ಅಂತಂದ್ರ ಫ್ಯೂಚರ್ದಾಗ ಇದು ಮಾರ್ಕೆಟ್ ಹಾಳಾಗಿ ಹೋಗ್ತೈತ್ರಿ.
ಅಂದ್ರೆ ಎಲ್ಲರದು
ಬ್ಯಾಚಿನ ಹಾಳಾಗಿ ಹೋಗ್ತೈತಂತ
ಹಾ, ಎಲ್ಲಾರ್ದ.
ಮಾರ್ಕೆಟಿಂಗ್ ಹಾಳಾಗತ್ತೆ.
ಯಾಕಂದ್ರ ಈಗ ಅದು ಒಂದು ಬ್ಲೇಮ್ ಬತ್ತ ತಿಳ್ಕೊರಿ, ಕೋಳಿ ಫೀಡ್ ಇಂದ ಮಟನ್ ಚಲೋ ಇಲ್ಲ, ಇದು ಇವ್ರು ಬ್ಯಾಚ್ದವ್ರು ಕೋಳಿ ಫೀಡ್ ಹಾಕ್ತಾರ ಕೋಳಿ ಫೀಡ್ ಹಾಕ್ತಾರ ಅಂತ ಒಂದ್ ಹತ್ತರದ ಪ್ರಚಾರ ಆತಂದ್ರ ನಾಳೆ ನಿಮ್ ಮಾರ್ಕೆಟಿಂಗ್ ಆಗೋದು.
ಅಪಪ್ರಚಾರ ಆತರ ನಾಳೆ ಮಾರ್ಕೆಟಿಂಗ್ ಹೋಗ್ಬಿಡ್ತದ್ರಿ ಪೂರಾ.
ಹ್ಮ್ ಮಾರ್ಕೆಟ್ ಆಗುದಿಲ್ಲ.
ಹ್ಮ್ ನಾಳೆ ಬ್ಯಾಚ್ದವ್ರಿಗೂ ಮರಿ ತಗೊಳಕ್ ಯಾರು ಇರುದಿಲ್ಲ, ಆ ಆ ಪರಿಸ್ಥಿತಿ ಆಗ್ಬಿಡ್ತೈತ್ರಿ ಒಂದ್ಸಲ.
ಅಂದ್ರೆ ಕೋಳಿ ಫೀಡ್ ಹಾಕೋದ್ ತಪ್ಪು.
ಹಾ, ನೀವು ಶಾರ್ಟ್ ಟೈಮ್ದಾಗ ಹೆಚ್ಚ ಪ್ರಾಫಿಟ್ ತಗೊಳಕ್ ಒಟ್ಟ
ಇಲ್ಲ ಇಲ್ಲ, ನಮ್ಮ ನಮ್ಮ ಉದ್ದೇಶ ಏನಾದ್ರ ಕೋಳಿ ಫೀಡ್ ಹಾಕ್ಲೇಬಾರ್ದಂತ ನಮ್ದೊಂದು ಸ್ಟ್ರಾಂಗ್ ಡಿಸಿಷನ್ ಐತ್ರಿ ಇದ್ರಾಗ.
ಹ್ಮ್ ಹ್ಮ್
ಹಾ, ಒಟ್ಟು ಹಾಕಂಗಿಲ್ಲ ರೀ. ಅದ್ರ ಬದ್ಲು ನೀವು ಹಾಕ್ರಲ್ಲ, ಚಲೋ ಕಾಳು ಹಾಕ್ರಿ, ಅದೇ ಏನ್ರಿ ನಿಮ್ಗ
ನೀವು ಚಲೋ ಸರ್ ಕಾನ್ಸಂಟ್ರೇಟೆಡ್ ನೀವು ಒಂದ್ ನಾಲ್ಕೈದು ತರದ ಒಳ್ಳೆ ಒಳ್ಳೆ ಕಾಳ ಆ ತರದ ಇದು ಮಾಡ್ರಿ, ಸ್ಟಡಿ ಮಾಡ್ರಿ. ಸ್ಟಾರ್ಚ್ ಎದ್ರಾಗೈತ್ರಿ, ಪ್ರೋಟೀನ್ ಎದ್ರಾಗೈತ್ರಿ.
ಫೈಬರ್ ಎದ್ರಾಗೈತ್ರಿ,
ಸ್ಟಾರ್ಚ್ದಾಗು ಎರಡು ಪ್ರಕಾರ ಇದಾವ್ರಿ. ಗೋಧಿದಾಗ ಇರೋದು ಸ್ಟಾರ್ಚ್ ಬೇರೆ ಐತ್ರಿ, ಗೊಂಜಾಳದಾಗ ಇರೋದು ಸ್ಟಾರ್ಚ್ ಬೇರೆ ಐತ್ರಿ.
ಗೊಂಜಾಳದಾಗ ಇರೋದು ಸ್ಟಾರ್ಚ್ ಬೇರೆ ಐತಿ.
ಇದು ಎಲ್ಲಾ
ಪ್ರೋಟೀನ್ ಒಳಗೂ ಎರಡು ನಮೂನಿ ಇದಾವ್ರಿ, ಅಂದ್ರ ಫೈಬರ್ ಪ್ರೋಟೀನ್ ಬೇರೆ, ಆಯಿಲ್ ಆಯಿಲ್ ಪ್ರೋಟೀನ್ ಬೇರೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಎಲ್ಲಾನು ಸ್ಟಡಿ ಮಾಡಿ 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 ನಾವು ಹಾಕ್ಬೇಕಾಕತ್ರಿ.
ಇದು ಎಲ್ಲ ಸ್ಟಡಿ ಮಾಡಿ ನೀವು ಆ ತರದ ಇದು ಮಾಡಿರಿ, ನುಚ್ಚು ಮಾಡಿ ಅದ್ರಾಗ ಸ್ವಲ್ಪ ನೀವು ಮಿನರಲ್ ಮಿಕ್ಸರ್ಸ್ ಹಾಕಿ, ಆಮೇಲೆ ನಿಮ್ಗೆ ಬೇಕಂದ್ರೆ ಲಿವರ್ ಟಾನಿಕ್
ಹ್ಮ್ ಹ್ಮ್ ಹ್ಮ್
ಅಂದ್ರ ಅಂದ್ರ ಫೀಡ್ನು ಕೆಲವೊಬ್ರಿಗೆ ಏನಾಕತಿ, ಫೀಡ್ ಕನ್ಸ್ಯೂಮ್ ಆಗೋದು ಕಡಿಮೆ ಆಕತ್ರಿ, ಕೆಲವೊಬ್ರಿಗೆ ಭಾಳ ದಿನ ಇಡ್ಬೇಕಾಕತ್ರಿ.
ಆಡ್ ಮಾಡಿ,
ಹ್ಮ್
ಹಂಗೆ ಫೀಡ್ ಕೆಡಬಾರ್ದು ಅಂದ್ರೆ ಫೀಡ್ ಶೇಪ್ ಅಂತ ಒಂದು ಪೌಡರ್ ಬರ್ತದೆ, ಅದು ಫೀಡ್ ಯಾವ್ದು ಮಾಡ್ಕೊಂಡ್ರು ನಡೀತದ್ರಿ.
ಹ್ಮ್ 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 ಹ್ಮ್
ಹಿಂಗೆಲ್ಲ ಮಾಡ್ಕೊಂಡು ನೀವು ಫೀಡ್ ರೆಡಿ ಮಾಡ್ಬೋದು.
ಒಟ್ಟು ಸ್ವಂತ ನಾಲೆಜ್ ತಗೋಬೇಕ್ರಿ. ಫೀಡ್ ರೆಡಿ ಮಾಡೋದಂತಂದ್ರೆ ಹೆಂಗ್ರಿ, ಯಾವ್ದಾರ ಹಾಕಿ ಮಾಡಂಗಿಲ್ಲ. ಪ್ರೋಟೀನ್ ಹೆಚ್ಚಾತಂದ್ರ ಅದು ಸಮಸ್ಯೆ ಮಾಡತ್ರಿ, ಫೈಬರ್ ಹೆಚ್ಚಾತಂದ್ರ ಅದು ಸಮಸ್ಯೆ ಮಾಡತ್ರಿ. ಈ ಬಾಡಿ ತೂಕಿಗೆ ಏನು ಎಷ್ಟು ಪ್ರಮಾಣ ಪ್ರೋಟೀನ್ ಬೇಕು, ಎಷ್ಟು ಪ್ರಮಾಣ ಕಾರ್ಬೋಹೈಡ್ರೇಟ್ ಬೇಕು, ಎಷ್ಟು ಪ್ರಮಾಣ ಆಮೇಲೆ ಫೈಬರ್ ಬೇಕು, ಇವೆಲ್ಲಾನು ನಾವು ಕ್ಯಾಲ್ಕುಲೇಷನ್ ಹಾಕಿದಾಗ ಈ ತೂಕಿಗೆ ಎಷ್ಟು ಬೇಕಾ ಅಷ್ಟನ್ನ ಕೊಡ್ಬೇಕಾಕತ್ರಿ.
ಹ್ಮ್ ಈಗ ಒಬ್ಬ ಹೊಸ ಫಾರ್ಮರ್ ಟಗರ್ ಮರಿ ಸಾಕ್ತೀನಿ ಅಂತ ಅನ್ಕೊಂತಾನ್ರಿ. ಅವ್ನ ತಲೆಯಾಗ ಇರೋದು ಎಷ್ಟ, ಏ ಮರಿ ತರ್ಬೇಕ, ಗೊಂಜಾಳ ಹಾಕ್ಬೇಕು, ಶೇಂಗಾ ಹಿಂಡಿ ಹಾಕ್ಬೇಕು, ಗೋಧಿ ಹಾಕ್ಬೇಕು.
ಬ ಯಾವುದೇ ರೀತಿ ಒಟ್ಟು ಯಾವುದೇ ರೀತಿ ಒಳಗೂ ಒಂದೇ ಕಾಳು ಯಾವಾಗೂ ಹಾಕಂಗಿಲ್ಲ.
ಹಾ,
ಒಂದೇ ಕಾಳು ಹಾಕೋದ್ರಿಂದ ಒಂದೇ ತರ ಕಂಟೆಂಟ್ಸ್ಗಳನ್ನ ನಾವು ಶರೀರಕ್ಕೆ ಕೊಡೋದ್ರಿಂದ ಬೆಳವಣಿಗೆನ ಆಗಂಗಿಲ್ಲ ರೀ.
ಆಗುದಿಲ್ಲ.
ನೀವು ಇಪ್ಪತ್ತು ರೂಪಾಯಿ ಕೊಟ್ಟು ಇಪ್ಪತ್ತೈದು ರೂಪಾಯಿ ಒಂದ್ ಒಂದ್ ಕಿಲೋ ಹಾಕ್ರಿ ನೀವು, ರಿಸಲ್ಟ್ ಬರಂಗಿಲ್ಲ ರೀ.
ಹ್ಮ್
ನೀವು ಹತ್ತು ರೂಪಾಯಿದಾಗನು ಅದಕ್ಕಿಂತ ಹೆಚ್ಚು ರಿಸಲ್ಟ್ ತಗೋಬಹುದು. ಅಂದ್ರೆ ಎಲ್ಲಾ ಕಾಳುಗಳನ್ನ ಮಿಕ್ಸ್ ಮಾಡಿದ್ರೆ ಹೆಚ್ಚು ರಿಸಲ್ಟ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಎಲ್ಲಾನು ಕಂಟೆಂಟ್ಸ್ಗಳು ಸಿಗ್ತಾವಲ್ಲ. ನೀವು ಅರ್ಧ ಕೆಜಿನ ಹಾಕ್ರಿ, ಒಂದು ಕೆಜಿ ಹಾಕೋ ಜಾಗದಾಗ ಅರ್ಧ ಕೆಜಿ ಹಾಕ್ರಿ, ಬಟ್ ಎಲ್ಲಾ ಕಾಳುಗಳನ್ನ ಮಿಕ್ಸ್ ಮಾಡಿ ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಯಾವ ಕಾಳಾಗ ಏನು ಕಂಟೆಂಟ್ಸ್ ಐತಿ ಅದನ್ನ ತಿಳ್ಕೊಂಡು ನೀವು ಆ್ಯಡ್ ಮಾಡ್ಕೊಂಡು ಹಾಕೋಬೇಕು.
ಹ್ಮ್ ಅಂದ್ರೆ ತಿಳ್ಕೊಂಡು ಹಾಕೋದು ಅಂತ ಹೇಳ್ತೀರಿ.
ಹಾಂ
ಹ್ಮ್ ಹ್ಮ್ ಮತ್ತೆ ಅದ್ರ ಜೊತೆ ಲಿವರ್ ಟಾನಿಕ್ನೆಲ್ಲ ಸಪ್ರೇಟ್ ಕೊಡ್ಬೋದು.
ಹಾಂ ರೀ, ಲಿವರ್ ಟಾನಿಕ್ ಹೆಂಗೈತ್ರಿ ಫೀಡ್ನಾಗ ಈಗ ಕೆಲವೊಬ್ರು ಲಿವರ್ ಟಾನಿಕ್ ಲಿಕ್ವಿಡ್ ಹಾಕಾಕತ್ತಾರ. ಲಿಕ್ವಿಡ್ ಹಾಕುವಂಥದ್ದು ಏನು ಅವಶ್ಯಕತೆ ಇಲ್ಲ, ಅಲ್ಲಿನೂ ಸಮಸ್ಯೆ ಆಗ್ಬೋದು.
ಹ್ಮ್
ಲಿಕ್ವಿಡ್ ಹಾಕೋದ್ರಿಂದ ಉಳಿದಂಥದ್ದು ಏನು ಫೀಡ್ನಾಗ ಇರ್ತದಲ್ಲ ಕಂಟೆಂಟ್ಸ್ಗಳನ್ನ ಅದು ಕೊಲ್ಯಾಪ್ಸ್ ಆಗುವಂಥ ಚಾನ್ಸಸ್ ಹೆಚ್ಚಿರ್ತದೆ ರೀ.
ಹ್ಮ್
ಪೌಡರ್ ಬೇಸ್ನಾಗ ಯಾವ್ದು ಇರ್ತಾವ ಅದನ್ನು ಯೂಸ್ ಮಾಡಿ.
ಹ್ಮ್
ಪೌಡರ್ ಬೇಸ್ನಾಗ ಸಿಗ್ತಾವ್ರಿ ಲಿವರ್ ಟಾನಿಕ್, ಅದು ಹಾಕ್ಬೋದು, ಮಿಕ್ಸ್ ಮಾಡದೆ ಹಾಕ್ಬೋದು.
ಅದನ್ನ ಫೀಡಿಗೆ ಮಿಕ್ಸ್ ಮಾಡಿ ಹಾಕ್. ಹಾ ಹಾ
ಸಾಧ್ಯವಾದಷ್ಟು ಫೀಡ್ನಾಗ ರೀ ಆಯಿಲ್ ಹಾಕ್ರಿ, ಆಯಿಲ್ ಮಿಕ್ಸ್ ಮಾಡ್ರಿ, ಆಯಿಲ್ದಿಂದ ಕೆಡಂಗಿಲ್ಲ ರೀ.
ಹ್ಮ್ ಹ್ಮ್
ನೀರಿನ ಅಂಶ ಇರ್ತಕ್ಕಂಥದ್ದು ಯಾವುದೋ ವಸ್ತುನ ನೀವು ಅದ್ರಾಗ ಹಾಕಿರಿ ಅಂದ್ರೆ ಅಲ್ಲಿ ಕೆಡು ಚಾನ್ಸಸ್ ಹೆಚ್ಚಿರ್ತದೆ, ಮಾಯ್ಶ್ಚರ್ ಬಂದು
ಮಾಯ್ಶ್ಚರ್ ಬಂದು
ಹ್ಮ್ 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 ಮೊಸರು ನೀರಿನಂತ ಅಂಶ ಹೋತಂದ್ರ.
ಹಾ ಕೆಡುವಂತ ಚಾನ್ಸಸ್ ಹೆಚ್ಚಿರ್ತದೆ.
ಇಲ್ಲ ಅಂತಂದ್ರೆ ನೀವು ಡ್ರೈ ಫಾರ್ಮ್ದಾಗ ನೀವು ಎಂದ ಇರ್ತೈತ್ರಿ.
ಡ್ರೈದಾಗ ಡ್ರೈ ಮ್ಯಾಟರ್ದಾಗ ಎಲ್ಲಾನು ಸಿಗ್ತದೆ ರೀ,
ಹ್ಮ್
ಕಾಳು ಹಾಕೋ ಟೈಮ್ಗೆ ನೀವು ಲಿವರ್ ಟಾನಿಕ್ ಮಿಕ್ಸ್ ಮಾಡಿ ಹಾಕ್ರಿ ಆ ಟೈಮ್.
ಆ ಮಿಕ್ಸ್ ಮಿಕ್ಸ್ ಮಾಡಿ ಹಾಕ್ಬೋದು ರೀ. ಇಲ್ಲ ಲಿವರ್ ಟಾನಿಕ್ ಹಾಕತ್ತನಂದ್ರ ಪೌಡರ್ ಬೇಸ್ನಾಗ ಲಿವರ್ ಟಾನಿಕ್ ಸಿಗ್ತದ ರೀ.
ಹ್ಮ್ ಹ್ಮ್
ಲಿವರ್ ಟಾನಿಕ್ ಅಂತಕ್ಕಂಥ ಪೌಡರ್ ಸಿಗ್ತದ ರೀ, ಅದನ್ನ ನೀವು ಆ್ಯಡ್ ಮಾಡ್ಕೋಬಹುದು.
ಹ್ಮ್ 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 ಈಗ ಕೆಲವೊಂದ್ ಮರಿ ತೂಕ ಬರುವಂತಪ್ಪನ ಹಾಲು ಹಾಕ್ಬೇಕಂತಾರ, ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರ?
ಸರ್ ನೀವು ಹಾಲ್ ಹಾಲು ಹಾಕಿ ಅದಕ್ಕೆ ರಿಪಿಟೇಷನ್ ಹೆಂಗ ಆಗ್ತೈತಿ?
ಎಕ್ಸ್ಪೆಂಡಿಚರ್ ಹೆಚ್ಚಾಕತ್ರಿ. ಅದು ಹಾಲು ಹಾಕುದು, ತತ್ತಿ ಹಾಕುದು, ಬದಾಮ ಕಾಜು ಇದನ್ನ ಹಾಕ್ತೀನಂತಂದ್ರ ಆಟದ ಮರಿಗಳಿಗೆ ಹಾಕೋಬಹುದು ರೀ.
ಹ್ಮ್ ಹ್ಮ್
ಕೆಲವೊಬ್ಬರಿಗೆ ಆಟದ ಮರಿ ಇರ್ತಾವು, ನಾವು ಸ್ಪೆಷಲ್ ಒಂದ ಸಾಕಾತೀವಿ, ಅದಕ್ಕೆ ನಾವು ಮುಂದೆ ಭಾಳ ತೂಕ ಮಾಡೋರ್ದು ಅಂತಂದ್ರ ತುರುಕಿನೂ ಕಾಳು ಹಾಕ್ತಾರ್ರಿ, ಒತ್ತಾರ್ರಿ ಕಾಳು ಕಾಳು ಒತ್ತುತ್ತಾರು. ಆಮೇಲೆ ಎಕ್ಸ್ಟ್ರಾ ಫೀಡಿಂಗು ಮಾಡ್ತಾರ್ರಿ, ಹಾಲು ಹಾಕ್ತಾರು, ತತ್ತಿ ಹಾಕ್ತಾರು, ಬದಾಮ ಕಾರಿಕ ಅವತ್ರನು ಒತ್ತಾರು.
ಹ್ಮ್
ಇವೆಲ್ಲ ಹೆವಿ ಫೀಡಿಂಗ್. ಅದ್ರಾಗನು ನಾವು ಅವ್ರಿಗೂ ಒಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ರೀ, ಕಂಪಲ್ಸರಿ ಲಿವರ್ ಟಾನಿಕ್ ಯೂಸ್ ಮಾಡ್ಬೇಕು, ಪ್ರತಿ ದಿನಾನು ಯೂಸ್ ಮಾಡಂತ ಹೇಳ್ತೇನೆ ರೀ ನಾನು.
ಯಾರಿಗೆ?
ಈ ಕಾಳು ಒತ್ತವ್ರಿಗೆ ಒತ್ತವ್ರಿಗೆ ಕಾಳು ಒತ್ತಬೋದು, ಎಕ್ಸ್ಟ್ರಾ ಹಾಲ ತತ್ತಿನೂ ಹಾಕೋರ್ಗಿನು ಹೆಚ್ಚು ಲಿವರ್ ಟಾನಿಕ್ ಹಾಕೋದ್ರಿಂದ ಪಚನಕ್ರಿಯೆ ಹೆಚ್ಚು ಈಸಿ ಆಗ್ತದ್ರಿ. ಅಲ್ಲಿ ರೊಮ್ಮಿನ ಸಮಸ್ಯೆ ಬರಂಗಿಲ್ಲ, ಡೈ ಡೈಜೆಷನ್ ಕೆಡಂಗಿಲ್ಲ, ಆಮೇಲೆ ಹೊಟ್ಟೆ ಉಬ್ಬಂಗಿಲ್ಲ, ಅಲ್ಲಿ ಭಾಳ ಆಗ್ತದ್ರಿ ಇಂಥದ್ರ. ಅವಾಗ ಅವಾಗನು ಅವ್ರಿಗೊಂದು ಏನು ಸಜೆಷನ್, ಬರೇ ಗೋಧಿ ಒತ್ತನಪ್ಪ ಅಂತಂದ್ರೆ ಗೋಧಿ ಒತ್ತಬಾರ್ದು.
ಹ್ಮ್
ಯಾಕಂದ್ರೆ ಗೋಧಿ ಒಳಗಿರ್ತಕ್ಕಂಥ ಜಿಗಿಟಿನ ಅಂಶ ಇರ್ತದ, ಆ ಜಿಗಿಟಿನ ಅಂಶ ನಾಳೆ ಸಮಸ್ಯೆ, ಅವು ರೊಮ್ಮಿನ ಸಮಸ್ಯೆ ಅಟ್ಯಾಚ್ ಆಕತ್ರ ಹೋಗಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಗೋಧಿ ಹೆಚ್ಚು ಒತ್ರಿ, ಅದ್ರ ಜೊತೆ ಇನ್ನೊಂದು ಬೇರೆ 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 ಫೈಬರ್ ಇರ್ತಕ್ಕಂಥ ಕಾಳುಗಳನ್ನ ಅದ್ರ ಜೊತೆ ನೆನೆಸಿಟ್ಟು ಒತ್ರಿ.
ಹ್ಮ್ ಫೈಬರ್ ಅಂದ್ರೆ ಸರ್?
ಫೈಬರ್ ಅಂದ್ರ ಫೈಬರ್ ಎದಕ್ಕೆ ಕರಿತೀವಿ ಅಂತಂದ್ರೆ ಕಾಳುಗಳ ಮ್ಯಾಗಿಂದ ಇರ್ತಕ್ಕಂಥ ಕೋಟಿಂಗ್ ಇರ್ತಲ್ಲ, ಆ ಕೋಟಿಂಗ್ ತನ ಫೈಬರ್ ಅಂತ ಕರಿತೀವಿ ನಾವು.
ಹಾ ಹಾ ಅಂದ್ರ ಫಸ್ಟ್ ಭತ್ತ ಇರುತ್ತೆ, ಆಮೇಲೆ ಅಕ್ಕಿ ಆಗುತ್ತದ. ಭತ್ತ
ಹಾ, ಭತ್ತದ ಮ್ಯಾಗಿಂದ ಏನು ಕೋಟಿಂಗ್ ಐತ್ಲ ಅದು ಫೈಬರ್.
ಫೈಬರ್. ಹಾ,
ಕಡ್ಲಿ ಐತ್ಲ, ಕಡ್ಲಿ ಮ್ಯಾಗಿಂದ ಏನು ಸಿಪ್ಪಿ ಐತ್ಲ ಅದು ಫೈಬರ್.
ಸಿಪ್ಪು. ಹಾ
ಹಾ, ಗೊಂಜಾಳ ಇರ್ತೈತಲ್ಲ, ಗೊಂಜಾಳ ಮ್ಯಾಗಿಂದ ಸಬರ್ ಇರ್ತೈತಲ್ಲ, ಅದು ಅದು ಸಬರ್ ಫೈಬರ್.
ಹಾ ಹಾ ಅದನ್ನ ತಿನ್ಬೇಕು ಮರಿ.
ಹಾ, ಅದನ್ನ ತಿನ್ಬೇಕ್ರಿ. ಅದು ಹೆಚ್ಚು ತಿನ್ನೋದ್ರಿಂದ ರೀ ಪಚನ ಕ್ರಿಯೆ ಡೈಜೆಷನ್ ಈಸಿ ಆಗ್ತದೆ.
ಡೈಜೆಷನ್ಗೆ ಡೈಜೆಷನ್ಗೆ ಫೈಬರ್ ಬೇಕ್ರಿ.
ಫೈಬರ್ ಬೇಕು ಮೇನ್.
ಓ
ಅತಿ ಫೀಡಿಂಗ್ ಮಾಡೋದ್ನಾಗ ನಾವು ಫೈಬರ್ ಅಂಶ ಹಚ್ಚ ಹಾಕ್ಲೇಬೇಕು.
ಹಾ ಹಾ
ಅವು ಹಾಕ್ಲಿಲ್ಲ ಅಂತಂದ್ರೆ ಡೈಜೆಷನ್ ಪ್ರಾಬ್ಲಮ್ ಆಗಿಬಿಡುತ್ತೆ.
ಹಾ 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 ಅಂದ್ರೆ ಅದ್ರ ಬದ್ಲಿ ಹೊಟ್ಟು ಹಾಕ್ತೀನಿ ಅಂದ್ರೆ
ಹೊಟ್ಟಿನಾಗೂ ಬರ್ತದ್ರಿ, ಬಟ್ ಕಾಳು ಅಖಂಡ ಕಾಳು ಹಾಕ್ತಿರ್ತಿರಲ್ಲ ನೀವು ರೀ, ಅವಾಗ ಜಿ ಜಿಗಿಟಿನ ಅಂಶ ಇರ್ತಕ್ಕಂಥದ್ದು ಸದಕ್ಕಿರ್ಬೋದು, ಸದಕಿನ ಸದಕಿ ಸದಕಿನ ಅಕ್ಕಿರಿ, ಗೋಧಿ, ಇವೆಲ್ಲ ಜಿಗಿಟಿನ ಅಂಶ ರೀ ಹೊಲ.
ಹಾ ಹಾ ಹ್ಮ್
ಇವ್ರ ಜೊತೆ ನಾವು ಫೈಬರ್ ಕೊಡ್ಲಿಲ್ಲ ಅಂತಂದ್ರೆ ಅವು ಅದು ಹೋಗಿ ಒಳಗೆ ಸಮಸ್ಯೆ ಮಾಡಿಬಿಡ್ತದ್ರಿ. ಹಾ, ಫುಡ್ ಪಾಯ್ಸನ್ ಆಗಿಬಿಡ್ತದ್ರಿ.
ಸಮಸ್ಯೆ ಮಾಡ್ತದೆ, ಫುಡ್ ಪಾಯ್ಸನ್ ಆಗ್ತದೆ, ಮರಿ ಸತ್ತು.
ಈಗ ಆಡುವಂಥ ಮರಿಗಳಿಗೆ ನಾವು ಗೋಧಿ ಒತ್ತೇನಿ, ಸದಕ ಒತ್ತೇನಿ ಅಂತಂದ್ರೆ ಅದು ಸತ್ತು ಹೋಗ್ತಾರ ಬಾ ಹೊಟ್ಟಿದ್ದು.
ಹೌದು ಹಾ
ಅದ್ರ ಏನ್ ಮಾಡ್ತಾರ, ಇಡಿಯಾಗಿ ಅದನ್ನ ಒತ್ತಾರ್ರಿ.
ಹ್ಮ್
ಅದ್ರ ಜೊತೆ ಬೇರೆ ಕಾಳುಗಳು ಫೈಬರ್ ಇರ್ತಕ್ಕಂಥ ಕಾಳುಗಳನ್ನ ಮಿಕ್ಸ್ ಮಾಡಿ ಒತ್ತಿದ್ರ ಅದು ಯಾವ ಸಮಸ್ಯೆನ ಆಗಂಗಿಲ್ಲ.
ಹ್ಮ್
ಜೊತೆಗೆ ಲಿವರ್ ಟಾನಿಕ್ ಅಂತೂ ಕಂಪಲ್ಸರಿ ಕೊಡ್ಬೇಕು.
ಹ್ಮ್
ಇನ್ನೊಂದ್ರಿ, ಅತಿ ಫೀಡ್ ಮಾಡೋದ್ರಿಂದ, ಅತಿ ಮೇವು ತಿನ್ನಿಸೋದ್ರಿಂದ, ಒತ್ತಾಯ ಮೇರೆಗಾಗಿ ಕಾಳ ಮೇವು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ಕು ಆಕತಿ, ಪಿತ್ತ ಹೆಚ್ಚಾಕತ್ರಿ. ಅವಾಗ ಪಿತ್ತ ಹೆಚ್ಚಾತಂದ್ರೂ ಬದುಕು ಆ ಟೈಮ್ದಾಗ ಸುಸ್ತು ಆಕತ್ರಿ. ಪಿತ್ತ ಹೆಚ್ಚಾತಂದ್ರೂ ಗ್ಯಾಸ್ ಬರ್ತತ್ರಿ, ಡೈಜೆಷನ್ ಪ್ರಾಬ್ಲಮ್ ಆಕತ್ರಿ.
ಹ್ಮ್
ಅವಾಗನು ನಾವು ಪಿತ್ತ ಆಗ್ಬಾರ್ದಂಗೂ ಮೆಡಿಸಿನ್ಗಳನ್ನ ಮಾಡ್ಕೋತಿರ್ಬೇಕು. ಅವಾಗ ಅವಾಗ ವಾರಕ್ಕೆ ಒಂದ್ಸಲ ಮಾಡ್ಕೋತಿರ್ಬೇಕು. ಅದ್ರ ಅದಕ್ಕಾಗೆ ಒಂದು ಮೆಡಿಸಿನ್ ಐತ್ರಿ, ಒಂದು ಪೌಡರ್ ಐತ್ರಿ, ರೂಮಿ ಬೊಪ್ಪ ಅಂತೇಳಿ ನಿಯೋಸ್ ಪಾರ್ಕ್ದವ್ರದ್ದೊಂದು ಪೌಡರ್ ಐತ್ರಿ.
ಹ್ಮ್ ಹ್ಮ್
ಪ್ರತಿದಿನ ನೀವು ಮಿನರಲ್ ಮಿಕ್ಸರ್ ಜೊತೆ ಐದು ಗ್ರಾಮ್ ಯೂಸ್ ಮಾಡಿದ್ರೆ ಅದು ಈಸಿಯಾಗಿ ಡೈಜೆಷನ್ ಆಗ್ತದೆ.
ಹ್ಮ್
ಮನುಷ್ಯ ಹಂಗೆ ಸೋಡಾ ತಿಂತಾನಲ್ಲ, ಅದೇ ಥರ ಮ ಪ್ರಾಣಿಗಳಿಗೂ ಒಂದು ಸೋಡಾ ರೆಡಿ ಮಾಡ್ಯಾರ್ರಿ.
ಹ್ಮ್ ಹ್ಮ್
ಬರ್ತಾರ ಹೋಗ್ತಾರೋ ಒಟ್ಟು.
ಕೆಲವೊಬ್ರೆಲ್ಲ ಫಾರ್ಮಿನೊಳಗೆ ಬಿಡೋಂಗೆ ಬಿಟ್ಕೊಡಂಗಿಲ್ಲ, ನೀವು ಅದಕ್ಕೆ ಏನಂತೀರಿ?
ಹಾ, ಅದು ವಿಷಯ ಬಂದ್ಬಿಟ್ರೆ ಕೆಲವ್ರು ಫಾರ್ಮ್ದಾಗ ಏನ್ ಮಾಡ್ತಾರಂದ್ರ ಎಲ್ಲ ಈಗ ವಿಸಿಟರ್ಸ್ ಏನ್ ಮಾಡ್ತಾರಂದ್ರ ಒಂದೇ ಫಾರ್ಮ್ ಅಂತ ಅಡ್ಡಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತ ಗೋಟ್ ಫಾರ್ಮ್ ಅಡ್ಡಾಡೋದಂದ್ರೆ ಒಂದ್ ಹತ್ತು ಫಾರ್ಮ್ ಅಡ್ಡಾಡೋಣಪ್ಪ, ಯಾವ ಫಾರ್ಮ್ದಾಗ ನೋಡೋಣ ಅಂತ ಒಂದು ಒಂದು ರೂಟ್ ಹಾಕೊಂಡಿರ್ತಾರೆ.
ಹ್ಮ್
ಆ ಫಾರ್ಮ್ದ ಆ ಫಾರ್ಮ್, ಆ ಫಾರ್ಮ್ದ ಆ ಫಾರ್ಮ್ ಎಲ್ಲಾ ಕಡೆ ಅಡ್ಡಾಡಿರ್ತಾರೆ.
ಹ್ಮ್
ಕೆಲವೊಬ್ರು ಏನ್ ಮಾಡ್ತಾರೆ, ನನ್ನ ಫಾರ್ಮ್ದಾಗ ನೀವು ಚಪ್ಪಲ್ ಕಳೆದ ಬರ್ಬೇಕು, ಆಮೇಲೆ ಕಾಲ್ ತೊಳ್ಕೊಂಡು ಬರ್ಬೇಕು, ನಿಮ್ಗೆಲ್ಲ ರೂಲ್ಸ್ ಇರ್ತಾವ, ಒಳಗೆ ಬಿಡಂಗಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಈ ರೀತಿ ಅಂದ್ರ ನಾವೇನೋ ಹೇಳ್ತೀವಿ ಅಂದ್ರೆ ನಮ್ಮಲ್ಲೇ ರೆಸಿಸ್ಟೆನ್ಸ್ ಇತ್ತಂದ್ರ, ನಮ್ಮಲ್ಲೇ ರೋಗ ನಿರೋಧಕ ಶಕ್ತಿ ನಾವು ಉತ್ಪಾದನೆ ಮಾಡಿದ್ವು ಅಂತಂದ್ರ ಮರಿಗಳಿಗೆ ಎಲ್ಲ ಪ್ರಿಕಾಷನ್, ವ್ಯಾಕ್ಸಿನೇಷನ್ ಆಗ್ಲಿ, ಡಿವರ್ಮಿಂಗ್ ಆಗ್ಲಿ ಎಲ್ಲಾನು ಮಾಡಿದಾಗ ಅದು ಎಂತ ವೈರಸ್ ತಂದು ಬಿಟ್ರು ಒಳಗೆ ಕರ್ಕೊಳಂಗಿಲ್ರಿ.
ಹ್ಮ್ ಮರಿಗಳಿಗೆ ಹ್ಮ್ ಹ್ಮ್
ಸುಮಾರು ವಿಸ್ತಾರಿಸಿ ತೊಂದರೆ ಮಾಡಿಬಿಡುದು, ಬರಬೇಡ ಹಂಗಲ್ಲ, ಅದಕ್ಕೆ ರಿಸ್ಟ್ರಿಕ್ಷನ್ ಹಾಕಿ.
ಹ್ಮ್ ನೀವು ಬರಬೇಡ ಅಂತ ಅಂತೀರೇನ್ರಿ?
ನಾವು ಅನ್ನಂಗೆ ಇಲ್ರಿ, ನಾ ಯಾರು ಬೇಕಾದ್ರೆ ಅವ್ರು ಬರ್ರಿ ಅಂತಂದ್ರೆ ಬರ್ರಿ, ಹೆಂಗ್ ಬೇಕಾದ್ರೆ ಹೋಗಿ ನೋಡ್ಕೊಂಡ್ ಬರ್ರಿ.
ಬರ್ರಿ ಅಂತೀರಿ. ಹ್ಮ್ ಹೌದು.
ನಮಗೇನು ಇಲ್ಲಿ ತನಕ ಅವ್ರ ವಿಸಿಟರ್ಸ್ನಿಂದ ನಮಗೆ ಸಮಸ್ಯೆನ ಆಗಿಲ್ರಿ. ಯಾಕಂದ್ರೆ ಅದು ಆಗಂಗೂ ಇಲ್ರಿ.
ಹ್ಮ್
ನಾವೇ ಎಚ್ಚರ ಇದ್ವಿ ಅಂತಾರ ಪ್ರಿಕಾಷನ್ ಆಗಿ ಇನ್ನೊಂದು ವೈರಸ್ ಬರಕ್ ಹಂಗ ಚಾನ್ಸ್ ಐತ್ರಿ, ಬರಂಗಿಲ್ರಿ.
ಹ್ಮ್ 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 ಕೆಲವೊಬ್ರು ಸುಣ್ಣದ ನೀರ ಕಾಲು ಇಟ್ಕಾಶ್ ಒಳಗೆ ಬಾ ಅಂತಾರೆ.
ಸಾಧ್ಯನೇ ಇಲ್ರಿ. ಬರೋಬ್ಬರಿ ಐತ್ರಿ. ಅವರೆಲ್ಲ ಅವ್ರು ಸರಿಯಾಗಿ ಮೇಂಟೈನ್ ಮಾಡ್ಲಾರ್ಕನ ಇವ್ರಿಗೆ ಬ್ಲೇಮ್ ಮಾಡೋದ್ರಲ್ಲ.
ಸಮಸ್ಯೆ.
ಸರ್ ಸರ್ ಬಟ್ ಪ್ರಿಕಾಷನ್ ತಗೊಂಡಿದ್ದು ಚಲೋನ.
ಚಲೋನ ರೀ. ಬಟ್ ಅಂದ್ರೆ ಕಾಣ್ಲಾರ್ದು ವೈರಸ್ಗಳು ಕೆಲವೊಂದು ಇರ್ತಾವ್ರಿ.
ಹ್ಮ್ ಹ್ಮ್
ಅಂದ್ರೆ ಹೊಸ ವೈರಸ್ ಅಂದ್ರೆ ಈಗ ನಾವು ಪಿ ಪಿ ಆರ್ ಇರ್ಬೋದು, ಎಚ್ ಎಸ್ ಇರ್ಬೋದು, ಬ್ಲೂಟಂಗ್ ಇರ್ಬೋದು, ಇವು ರೆಗ್ಯುಲರ್ ಬರ್ತಕ್ಕಂಥ ವೈರಸ್ಗಳನ್ನ ಬಿಟ್ಟು ಅಚಾನಕ್ ಆಗಿ ಯಾವುದೋ ಒಂದು ಹೊಸ ವೈರಸ್ ಒಂದು ಹತ್ತು ವರ್ಷದಾಗ ಅಥವಾ ನೂರು ವರ್ಷದಾಗ ಒಂದು ವೈರಸ್ ಬಂತಪ್ಪ, ಅದು ಎಲ್ಲಾನು ಕೊಲ್ಯಾಪ್ಸ್ ಮಾಡುವಂತ ಚಾನ್ಸಸ್ ಇರ್ತದ್ರಿ.
ಹ್ಮ್ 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 ಹ್ಮ್
ಆ ಟೈಮ್ದಾಗ
ತಗೊಳ್ರಿ.
ಪ್ರಿಕಾಷನ್ ತೊಗೊಂಡಿದ್ದು ಭಾಳ ಬೆಟರ್.
ಹ್ಮ್ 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 ಆ, ಮತ್ತ ನಿಮ್ಮ ಕಡೆ ರೀ, ಆ, ನಿಮ್ಮ ಕಡೆ ಒಂದು ನಿಮ್ಮ ಅಂಡ್ರನೆ ಎಷ್ಟು ಫಾರಮ್ ಅದ ರೀ?
ಇದು ಭಾಳ ಅದಾವ್ರಿ ಫಾರ್ಮ್, ಒಂದು ಹದಿನೈದು ಇಪ್ಪತ್ತು ಫಾರ್ಮ್ ಅದಾವ್ರಿ. ಎಲ್ಲಾರು ಸಜೆಷನ್ ಕೇಳ್ತಾರು, ಹೇಳ್ತೀವಿ, ಹೋಗಿ ಬರ್ತೀವಿ.
ಫುಲ್ ನಿಮ್ಮ ಏರಿಯಾದಲ್ಲಿ ಆ ಮೆಡಿಸಿನ್ ಲೈನ್ ಮಾಡ್ತೀರಲ್ರಿ, ಅವು ಎಷ್ಟು ಫಾರ್ಮ್ ಅದಾವ?
ಕನ್ಸಲ್ಟೆನ್ಸಿ ಅದು ಇಷ್ಟ ಅಂತ ಏನು ಹೇಳಕ್ ಆಗಂಗಿಲ್ಲ. ದಿನಾಲು ಹಂಗ ಫೋನ್ ಬರ್ತಾವ್ರಿ, ನಾವು ಟ್ರೀಟ್ಮೆಂಟ್ ಮಾಡಕ್ ಹೋಗೇ ಹೋಗ್ತೀವ್ರಿ, ಹೋಗ್ತೀವಿ.
ಎರಡು ದಿನ ಹೋಗ್ತಾ ಇಲ್ಲ. ಹಾಂ, ನೀವು ಆ, ರೈತರಿಗೆ ಯಾವ್ದ್ರ ಯಾವ್ದಾರ ಏನೇನು ಸಪೋರ್ಟ್ ಮಾಡ್ತೀರ? ಅಂದ್ರೆ ಮರಿ ಕೊಡ್ಸಕ್ ಸಪೋರ್ಟ್ ಮಾಡ್ತೀರೋ ಅಥವಾ ಮಾರಾಟ ಮಾಡಕ್ ಸಪೋರ್ಟ್ ಮಾಡ್ತೀರೋ ಅಥವಾ ನಡಕ್ಕೆಲ್ಲ ಸೆಟ್ ಮಾಡಾಕ ಮರಿಗಳನ್ನ ಫಾರ್ಮ್?
ನಮ್ದು ನಮ್ದೆಲ್ಲಾ ಕಾನ್ಸೆಪ್ಟ್ ಐತ್ರಿ ಸದ್ಯಕ್ಕೆ ರೈತರಿಗೆ ರೀ. ಒಂದ್ಸಲ ಬಂದ್ರಂದ್ರ ಟ್ರೈನಿಂಗ್ ಹಿಡ್ಕೊಂಡು, ಮರಿ ಖರೀದಿ ಹಿಡ್ಕೊಂಡು, ಮರಿ ಫೀಡ್ ಹಿಡ್ಕೊಂಡ್ರಿ, ಆಮೇಲೆ ಮಾರೋದು ಹಿಡ್ಕೊಂಡು ಎಲ್ಲಾನು ಹೆಲ್ಪ್ ಮಾಡ್ಬೇಕನ್ನೋ ಒಂದು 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 ಅಪೇಕ್ಷೆ ಕಂಡಿದ್ವಿ.
ಹ್ಮ್ ಹ್ಮ್
ಅದು ಮುಂದಿನ ವರ್ಷದಿಂದ ನಮ್ದು ಈಡೇರಿಸ್ತದೆ ಗ್ಯಾರಂಟಿ.
ಹ್ಮ್ ಈಗ ರೈತರು ನಿಮ್ಮ ನೋಡ್ಕೇಶ್ ಫಾರ್ಮ್ ಮಾಡಿದ್ರು, ಅಣ್ಣ ನಾನು ಮಾರ್ಕೆಟಿಂಗ್ ಮಾಡ್ತಂತೇಳಿ, ನೀವು ಯಾವ ರೀತಿ ಮಾರ್ಕೆಟಿಂಗ್ ಮಾಡಿಸ್ಬೇಕು ಅಂತ ಪ್ಲಾನಿಂಗ್ ಇಟ್ಕೊಂಡ್ರಿ?
ಹ್ಮ್
ಬಜಾರ್ಗೆ ಹೋಗಿ ಮಾರಿಸ್ಬೇಕಂತ ಪ್ಲಾನಿಂಗ್ ಇಟ್ಕೊಂಡಿರೋ ಅಥವಾ ಯಾರನ್ನಾರು ಕರ್ಕೊಂಬಂದು ಇಲ್ಲೇ ಮಾರಿಸ್ಬೇಕಂತ?
ಅದ ರೀ ನಮ್ದು ಈಗ ಒಂದು ಮಟನ್ ಶಾಪ್ ತೆಗಿಯೋದ್ರಿ ನಾವು ನಾವು ನಮ್ಮ ಫ್ರೆಂಡ್ ಕೂಡ್ರಿ ಒಂದು ಕಟಿಂಗ್ ಮಾರ್ಕೆಟ್ ಮಾಡಿದ್ರೆ ಅವಾಗ ನಾವು ಕಟಿಂಗ್ ಮಾರ್ಕೆಟಿಗೆ ತೊಗೋತೀವ್ರಿ ನಾವು.
ಹ್ಮ್ ಹ್ಮ್ ಹ್ಮ್
ಹಾಂ, ಆಮೇಲೆ ಮರಿ ಖರೀದಿ ಮಾಡಾಕ ಮರಿನೂ ಕೊಡ್ತೀವಿ ಖರೀದಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಹೋದ ನಂತರ ಏನು ಟ್ರೀಟ್ಮೆಂಟ್ ಆಗ್ತತ್ರಲ್ಲ, ಟ್ರೀಟ್ಮೆಂಟ್ ಲೈನು ಮಾಡ್ಕೋತೀವಿ, ಅವ್ರಿಗೆ ಗೈಡೆನ್ಸು ಕೊಡ್ತೀವಿ, ಟ್ರೈನಿಂಗು ಕೊಡ್ತೀವಿ, ಫೀಡ್ ಬೇಕಾದ್ರೆ ಫೀಡು ಮಾಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೊಟ್ಟು ಬೇಕಾದ್ರೆ ಹೊಟ್ಟುನು ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ವಾಪಸ್ ನಾವು ಬೈಬ್ಯಾಕ್ನು ಮಾಡೋ ಸಿಸ್ಟಮ್ ಮಾಡತ್ತೀವಿ.
ಬೈಬ್ಯಾಕ್ ಮಾಡ.
ಮುಂದಿನ ವರ್ಷದಿಂದ ಈಡೇರ್ತೈತ್ರಿ ಅದು.
ಹಾಂ ಹಾಂ
ಈ ಸದ್ಯ ಈ ವರ್ಷದಿಂದ ಏನಿಲ್ಲ.
ಹೌದು, ಈಗ ನೀವು ಪ್ಲಾನಿಂಗ್ ಬೈಬ್ಯಾಕ್ ಮಾಡತ್ತಿರಲ್ಲ, ಇದನ್ನ ನಾಲ್ಕು ಜನರಿಗೆ ಹೆಲ್ಪ್ ಆಗ್ಲಿ ಅಂತೇಳಿ.
ನಾವು ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶ ರೀ. ನಾವು ನಾವು ಲಾಭ ಮಾಡ್ಕೋಬೇಕಂತ ಇಲ್ಲ, ರೈತರಿಗೆ ಹೆಲ್ಪ್ ಆಗ್ಲಿ, ಉದ್ಧಾರ ಆಗ್ಬೇಕಷ್ಟೇ.
ರೈತರದ ಉದ್ಧಾರ ಆಗ್ಬೇಕಂತ ಸರ್.
ಹ್ಮ್
ನಮ್ಗೆ ಏನ್ ಮಾಡ್ಬೇಕಾಗೈತ್ರಿ, ರೈತರದು ಉದ್ಧಾರ ಆಗ್ಬೇಕು.
ಈಗ ಮುಂದೆ ಹೋಗ್ತಾ ಹೋಗ್ತಾ ನಾವ್ ಏನ್ ವಿಚಾರ ಮಾಡತ್ತೀವಿ ಅಂದ್ರೆ ಎಲ್ಲಾರು ವಿನಿಯನ್ ಮಾಡೋದ್ರಿ. ಒಂದು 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 ಫಾರ್ಮ್ ಫಿಲ್ಅಪ್ ಮಾಡ್ರಿ, ಎಲ್ಲಾರ ಹತ್ರ ಒಂದ್ ಒಂದ್ ಈ ಒಂದೊಂದ್ ಫಾರ್ಮ್ಗಳ ಹೆಸರು ಅದಾವ್ರಿ ಅಥವಾ ಅವ್ರವ್ರ ವೈಯಕ್ತಿಕ ಹೆಸರುಗಳದಾವ್ರಿ. ಒಂದ್ ಸಾವಿರದಿಂದ ಎರಡ್ ಸಾವಿರ ಜನ ನಾವ್ ಒಂದು ಲಿಸ್ಟ್ ಮಾಡತ್ತೀವ್ರಿ.
ಹ್ಮ್ ಹ್ಮ್
ಮುಂದಿನ ಅಂದ್ರ ಬಕ್ರಿ ಹಬ್ಬ ಆದ ನಂತರ ನಾವು ಲಿಸ್ಟ್ ಮಾಡಕ್ ಚಾಲು ಮಾಡ್ತೀವ್ರಿ.
ಹ್ಮ್ ಹ್ಮ್
ಒಬ್ಬೊಬ್ರಿಗಿಂತ ಇಂತಿಷ್ಟು ಫೀಸ್ ಮಾಡ್ತೀವಿ ನಾವು, ಒಂದ್ ಸಾವಿರ ಅಥವಾ ಹದಿನೈದು ನೂರು ಅಂದ್ರೆ ನಮ್ದು ಯೂನಿಯನ್ಕ್ಕೆ ಒಂದು ಟೇವ್ ಟೇವ್ ಮಾಡ್ತೀವಿ.
ಹಾ
ಟೇವ್ ಮಾಡಿ ಅದನ್ನ ಸರ್ಕಾರಕ್ಕೆ ಒಂದು ಒಂದು ಮನವಿ ಮಾಡೋರ್ದಿವ್ರಿ.
ಹ್ಮ್ ಹ್ಮ್
ಅದು ವಿಚಾರ ಐತ್ರಿ ಸದ್ಯಕ್ಕೆ ರೀ. ಎಲ್ಲಾ ಫಾರ್ಮರ್ಸ್ಗೇನು ಲೋನ್ ಸಿಗ್ಬೇಕ್ರಿ ಆರ್ಥಿಕವಾಗಿ.
ಹಾ ಹಾ ಸಣ್ಣ ಫಾರ್ಮ್.
ಆರ್ಥಿಕವಾಗಿ ಸಣ್ಣ ಫಾರ್ಮ್ದವ್ರು ಅಂದ್ರೆ ಅವ್ರದ್ದು ಮುಂದೆ ದೊಡ್ಡ ಪ್ರಮಾಣ ಮಾಡ್ಲಿ ಅವ್ರು.
ಹಾ ಹಾ
ಈಗ ಎನ್ ಎಲ್ ಎಂ ಸ್ಕೀಮ್ ಹೆಂಗೈತ್ರಲ್ಲ, ಈಗ ಅವ್ರಿಗೆ ಎಲ್ಲರಿಗೂ ಬಡಬಗರಿಗೂ ಆಗುವಂತದ್ ಮಾಡ್ಯಾರ್ರಿ. ಬಟ್ ಅದೆಲ್ಲ ಬಂದ್ ಏನಾಗೈತೆ ಅಂದ್ರೆ ಈಗ ಸ್ಟಕ್ ಆಗತ್ತತ್ರಿ ಅದು.
ಹ್ಮ್ ಹ್ಮ್ ಕರೆಕ್ಟ್.
ಅವ್ರ ರಿಲೇಷನ್ ಅವ್ರದನ್ನ ಲೀಸ್ ಡೀಡ್ ಮಾಡ್ಕೋರಿ ಅಂತ ಹೇಳ್ತಾರ್ರಿ ಅವ್ರು.
ಹ್ಮ್ ಹ್ಮ್
ಬೇರೆದವ್ರದ್ದು ನಡೆಯಂಗಿಲ್ಲ. ಅವಾಗೆಲ್ಲ ನಡೀತಿತ್ರಿ. ಈಗ ಮಗ್ಳು ಹೊಲ್ದವ ಯಾರು ಬೇರೆ ಕಾಸ್ಟ್ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವ್ರು ರಿಲೇಷನ್ ಅನ್ ರಿಲೇಷನ್ ಇಲ್ಲದು ಅವ್ರದ್ದು ನೀವು ಲೀಸ್ ಡೀಡ್ ಮಾಡ್ಕೋಬೇಕಂತ ರೂಲ್ಸ್ ಇತ್ರಿ. ಈಗ ತೆಗದಾರ್ರಿ ಅದನ್ನ ಎನ್ ಎಲ್ ಎಂ ಸ್ಕೀಮ್ನಾಗ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾವು ಈಗ ಏನ್ ಮಾಡಕತ್ತೀವಿ ಅಂದ್ರೆ ಎಲ್ಲರಿಗೂ ಒಟ್ಟು ಆರ್ಥಿಕವಾಗಿ ಒಂದು ವಿಚಾರ ಮಾಡತ್ತೀವ್ರಿ.
ಹ್ಮ್ ಹ್ಮ್
ಎಲ್ಲರಿಗೂ ಅವ್ರದ್ದೊಂದು ಒಂದು ಇನ್ವೆನ್ ಮಾಡಿ ಅವ್ರ ಲಿಸ್ಟ್ ಮಾಡಿ ಅವ್ರಿಗೆ ಒಂದು ಲೋನ್ ತಲುಪಿಸುವಂತ ಒಂದು ಸಿಸ್ಟಮ್ ಮಾಡಕ್ ಮಾಡುವಂತ ವಿಚಾರ ಐತ್ರಿ.
ಹ್ಮ್ ಹ್ಮ್ ಅಂದ್ರೆ ಮುಂದೆ ಬರುವಂತ ದಿನಗಳ
ಹಾ, ಮುಂದಿನ ಬರುವಂತ ಬಂದಾಗ
ಮುಂದಿನ ನಿರ್ಮಾಣದಾಗ್ರಿ ಸರ್, ನಾವು ಮಟನ್ ಮಾರ್ಕೆಟ್ಗೆನ ಮಟನ್
ಹ್ಮ್ ಹ್ಮ್
ಹೆಚ್ಚು ಪ್ರಿಪೇರ್ ಮಾಡೋದು ಕಟಿಂಗ್ ಮಟನ್ ಮಾರ್ಕೆಟ್
ಮಾರ್ಕೆಟ್ ಮೇನ್ ನಮ್ದು ಏಮ್ ಇಟ್ಟರಿ. ಅದಕ್ಕ ನಾವು ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟ ಅದ್ರಾಗ ಫ್ಯೂಚರ್ ಐತ್ರಿ. ಮತ್ತ ಅದ ಮಾಡೋದು ಬಾಳ ವಿಚಾರ ಐತ್ರಿ.
ಅದು ಅದೇ ರೀ
ಯಾಕಂದ್ರ ಹೆಂಗೈತ್ರಿ, ಮಟನ್ ಮಾರ್ಕೆಟ್ ನಾವು ಇಲ್ಲಿನೂ ಇಂಡಿಯಾದಾಗೂ ಮಾಡ್ಬೋದ್ರಿ. ಪ್ಲಸ್ ಮಟನ್ಗೆ ರೀ ನಮ್ಮ ಇದು ಲ್ಯಾಂಬ್ ಮೀಟ್ ಐತ್ಲಾ, ಇದು ನಮ್ ಟಗರಿನ ಮೀಟ್ಗೆ ರೀ ವರ್ಲ್ಡ್ ವೈಡ್ ಮಾರ್ಕೆಟ್ ದಾಗು ಬಾಳ ಡಿಮಾಂಡ್ ಐತ್ರಿ.
ಹ್ಮ್ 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 ಎಕ್ಸ್ಪೋರ್ಟ್ ಮಾಡ್ಬೋದು.
ಹಾ, ಮತ್ತೆ ಎಕ್ಸ್ಪೋರ್ಟ್ ಮಾಡ್ಬೋದ್ರಿ ಸರ್. ಬಾಳ ಚಂದ ಫ್ಯೂಚರ್ ಐತ್ರಿ. ಅದ್ರ ಬಗ್ಗೆ ಫುಲ್ ನಾಲೆಜ್ ತಗೊಂಡ್ರಿ ಫ್ಯೂಚರ್ದಾಗ ನಮ್ದು ಅದು ಪ್ಲಾನ್ ಐತ್ರಿ.
ಹ್ಮ್ ಅಂದ್ರೆ ನಮ್ಮ ಭಾರತವನ್ನು ಬಿಟ್ಟು ಹೊರಗೆ ಕಳಿಸ್ಬೇಕಂದ್ರೆ
ಹಾ, ಹೊರ ಹೊರಗೆ ಕಳಿಸ್ಬೋದು.
ಹೊರಗೆ ಕಳಿಸ್ಬೋದು.
ಹಾ ಹಾ
ಅದ ವಿಚಾರ, ಅದ ವಿನಿಮಯ ಮಾಡಿ ಎಲ್ಲರಿಗೂ ನಾವು ಗೈಡೆನ್ಸ್ ಮಾಡಿ
ಈಗ ನಾವು ನಾವು ಅಷ್ಟೇ ಇಲ್ರಿ ಸರ್, ಇದ್ರಾಗ ಯಾರೀಗ ನಮ್ಮ ಕರ್ನಾಟಕದಾಗ ಯಾವ ಇದು ಬಿಸ್ನೆಸ್ ನಾಗ ಇದಾರ್ರಿ, ಮತ್ತ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದಾರ್ರಿ, ಪ್ಲಸ್ ಅವ್ರದ ಹೊರಗಿಂದ ನಾಲೆಜ್ ಐತ್ಲಾ, ಅವ್ರು ಇದು ನಾಲೆಜ್ ತಗೊಂಡು ಅದ್ ಅದಕ್ಕೆ ಬೆನ್ನ ಹತ್ತಿರ ಅಂದ್ರೆ ಇದಕ್ಕೂ ಬಾಳ ಫ್ಯೂಚರ್ ಐತ್ರಿ.
ಅಂದ್ರೆ ಈಗ ಬೇರೆಯವರು ಮಾಡ್ಬೋದಲ್ಲ.
ಏ, ಯಾರ್ ಬೇಕವ್ರು ಮಾಡ್ಬೋದ್ರಿ, ನಾವ್ ಅಷ್ಟೇ ಇಲ್ಲ ಮತ್ತ ನಾವು ಮಾಡವ್ರ ಅಂತ ಹೇಳಾಕತ್ತಿಲ್ಲ.
ಹ್ಮ್
ಇದು ಯಾರು ಇದ್ರ ಬಗ್ಗೆ ಸ್ಟಡಿ ಮಾಡಿರಿ, ಅವ್ರಿಗೆ ಇಂಟ್ರೆಸ್ಟ್ ಇದ್ದವ್ರು ಇದ್ರಾಗ ಅವ್ರು ಹೇಳೋದು ಇದು ಮಾಡ್ರ ಅಂದ್ರ ಬಾಳ ಚಂದ ಫ್ಯೂಚರ್ ಐತ್ರಿ ಸರ್.
ಹ್ಮ್ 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 ಅಂದ್ರ ಕುರಿ ಸಾಕಾಣಿಕೆ ಒಳಗ ಫ್ಯೂಚರ್ ಐತೆ.
ಹಾ, ಫ್ಯೂಚರ್ ಐತ್ರಿ ಫ್ಯೂಚರ್. ಬಟ್ ನೀವ್ ಹೆಂಗೈತ್ರಿ ಅದಕ್ಕೆ ಹಿಡ್ಕೊಂಡು ನೀವು ಹೋಗ್ಬೇಕ್ರಿ. ನೀವು ಮೀಟ್ ಮಾರ್ಕೆಟ್ಗೆ ಮುಂದಿಟ್ಟ ಮೀಟ್ ಮಾರ್ಕೆಟ್ ಪರ್ಪಸ್ಗೆ ಮಾಡಿರ ಅಂದ್ರ ನೀವು ಫ್ಯೂಚರ್
ಹ್ಮ್
ಇನ್ ಫ್ಯೂಚರ್ನಾಗ ಲೈಫ್ ಐತ್ರಿ,
ಆಗ್ತೈತ್ರಿ.
ಹ್ಮ್ ಮಾರ್ಕೆಟಿಗೆ ಮಾಡಿದ್ರೆ ಹ್ಮ್ ಹ್ಮ್ ಮತ್ ಇನ್ನೊಬ್ರಿಗೆ
ಲೈಫ್ ಐತಿ.
ಮಟನ್ ಮಟನ್ ಮಾರ್ಕೆಟ್ ಮೇನ್ ನಿಮ್ದು
ಹ್ಮ್
ಮಟನ್ ಮಾರಿದಾಗನ ಮಾರ್ಕೆಟಿಂಗ್ ಮತ್ರಿ.
ಏನ್ ಇರ್ಬೇಕ್ರಿ, ಮಟನ್ ಮಾರ್ಕೆಟ್ ಏಮ್. ಅದು ಮಟನ್ ಮಾರ್ಕೆಟ್ಗೆ ಮಾರ್ಬೇಕಂದ್ರ ಅಷ್ಟು ಈಸಿ ಇಲ್ಲ, ಟಫ್ ಇಲ್ಲ. ಕ್ಯಾಲ್ಕುಲೇಷನ್ ಬೇಕ್ರಿ. ಕ್ಯಾಲ್ಕುಲೇಷನ್ ಪ್ಲಸ್ ನಿಮ್ದು ನಾಲೆಜ್ ತಗೊಂಡು ನೀವು ಮಾಡ್ರ ಅಂದ್ರ ಇದು ಫ್ಯೂಚರ್ ಫ್ಯೂಚರ್ ಐತ್ರಿ.
ಸರ್ ಇವಾಗ ನಿಮ್ ಹತ್ರ ಮರಿ ಇರ್ತಾವಲ್ರಿ, ಒಂದ್ ಐವತ್ ಕೆಜಿ ಮರಿ ಎಷ್ಟ್ ಕೆಜಿ ಮಟನ್ ಬರ್ತಾನ ನಿಮ್ಗೆಲ್ಲ ಪ್ಲಾನಿಂಗ್ ಐತೆ?
ಹಾ, ಪ್ಲಾನ್ ಐತ್ರಿ.
ಹಾ,
ಹಾ,
ಹಾ
ಹಂಡ್ರೆಡ್ ಪರ್ಸೆಂಟ್
ಈಗ ಐವತ್ತು ಕೆಜಿ ಮರಿ ಇದೆ ಸರ್, ಎಷ್ಟು ಮೀಟ್ ಬರ್ಬೋದ್ರಿ ಮಾಂಸ?
ಸರ್, ಡಿಪೆಂಡ್ ಐತ್ರಿ ಅದಕ್ಕ ಅದಕ್ಕ ಫಿಸಿಕಲ್ ಕಂಡೀಷನ್.
ಹಾ ಸರ್.
ಕಂಡೀಷನ್ ಮೇಲೆ.
ಹಾ
ಹಾ,
ಹೊಟ್ಟಿ ಭಾಳ ಇತ್ತು, ಭಾಳ ತೂಕ ಆಗಿತ್ತು ಅಂತಂದ್ರೆ ಹೊಟ್ಟಿ ಹೊಟ್ಟಿ ಭಾಗದಾಗ ಎಷ್ಟು ಹೆಚ್ಚು ಉಬ್ಬಿತ್ತಂದ್ರೆ ಮಟನ್ ಕಡಿಮೆ ಆಗ್ತದ್ರಿ.
ಹಾ ಹಾ ಹಾ
ಮೋಟಾ ಮರಿ ಗಟ್ಟಿ ಮರಿ ಅಂತಾರಲ್ಲ,
ಗಟ್ಟಿ ಮರಿ ಅಂದ್ರೆ ನಡ ಹಿಡ್ಕೊಂಡ್ ಹಿಂದ ಇದರಿಂದ ಏನ್ ಚೌಕ್ ಮರಿ ಐತ್ಲ ರೀ, ಅದ್ರಾಗ ಲೆಕ್ಕ
ಹ್ಮ್ ಹ್ಮ್
ವೆಸ್ಟೇಜ್ ಕಡಿಮೆ ಇರ್ತೈತ್ರಿ.
ವೇಸ್ಟೇಜ್ ಕಡಿಮೆ ಆಗ್ತದೆ.
ಹ್ಮ್ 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 ಈಗ ಆ, ಅಂದ್ರ ಈಗ ನಾರ್ಮಲ್ ಈ ಈ ಮರಿ ಒಳಗೆ ಎಷ್ಟು ಬರ್ಬೋದು ಸರ್?
ಈ ಈಗ ಈಗ ಸರ್, ಇದು ನಮ್ದು ಏನ್ ಮರಿ ಅದಾವಲ್ಲ, ನಮ್ದು ಎಲ್ಲಾ ಮರಿದಾಗ್ರಿ ಮಟನ್
ಹ್ಮ್
ವೇಸ್ಟೇಜ್ ಕಡಿಮೆ, ಮಟನ್ ಹೆಚ್ಚು ಬೀಳ್ತೈತಿ, ವೇಸ್ಟೇಜ್ ಕಡಿಮೆ ಆಕತಿ.
ಹೆಚ್ಚ ವೆಸ್ಟೇಜ್ ಕಡಿಮೆ ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಹಾ,
ಫಿಟ್ಟಿಂಗ್ ಮರಿ ಅದಾವ ನೋಡ್ರಿ, ಅದ್ರದ್ದು ಬಾಡಿ ಸ್ಟ್ರಕ್ಚರ್ ಮೇಲೆ ನಿಮ್ಗೆ ಗೊತ್ತಾಗ್ತೈತ್ರಿ.
ಹೌದು ಹೌದು ಹೌದು.
ಅಂದ್ರೆ ಈಗ ಎಂಬತ್ತು ಕೆಜಿ ಸಹ ಅರ್ಧಕ್ಕೆ ಅರ್ಧ.
ಹಾ, ಅರ್ಧ ಅರ್ಧ ಹೋಗ್ತ ಅರ್ಧಕ್ಕಿಂತ ಅಂದ್ರೆ ಭಾಳ ಚಲೋ ಮೆದಿತ್ತು ಫಿಟ್ಟಿಂಗ್ ಮರಿ ಇತ್ತಂದ್ರ ಅರ್ಧಕ್ಕಿಂತ ಹೆಚ್ಚು ಮಟನ್ ಸಿಗ್ತದ್ರಿ.
ಅರ್ಧ ಇಲ್ರಿ ಸರ್, Sixty forty
ಹ್ಮ್ ಹ್ಮ್
sixty forty percent ಸಿಗ್ತದೆ.
ಹಾ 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 ಅಂದ್ರೆ ಜಾಸ್ತಿ ಹೊಟ್ಟಿ ಬಿದ್ದಿತ್ತಂಬ ಅರ್ಧಕ್ಕೆ ಅರ್ಧ.
ಹಾ,
ಕಟಗರೆಲ್ಲ ನಿಗಾ ಮಾಡೋರು ಅರ್ಧಕ್ಕೆ ಅರ್ಧ ನಿಗಾ.
ಅರ್ಧನ ನಿಗಾ ಮಾಡ್ತಾರ್ರಿ ಎಲ್ಲಾರು.
ಹಾ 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 ಅಂದ್ರೆ ಈಗ ನಲ್ವತ್ತು ಕೆಜಿ ಬರೋದು ಇಪ್ಪತ್ತು ಕೆಜಿ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಆ ರೈತರು ಯಾವ ರೀತಿ ಅಂದ್ರೆ ಇದನ್ನ ಮಾರಾಕ ರೈತರು ಯಾವ ರೀತಿ ಪ್ಲಾನಿಂಗ್ ಮಾಡ್ಬೇಕು?
ಅದೇ ಲೆಕ್ಕಕ್ಕೆ ಹೋದ್ವಿ ಅಂದ್ರೆ forty five K G live weight ಅಂದ್ರೆ ಕಡಿಮೆ ಅಂದ್ರೆ ನಮ್ ತರಕ ಒಂದ್ ಇಪ್ಪತ್ತೈದು ಕೆಜಿ ಮಟನ್ ಬರ್ತೈತ್ರಿ.
ಹ್ಮ್ ಹ್ಮ್
ಇಪ್ಪತ್ತೈದು ಕೆಜಿ ಮಟನ್ ರೀ.
ಹ್ಮ್
ನೋಡ್ರಿ, twenty five into six hundred and forty rate ಇಟ್ಕೊಳ್ಳೋಣ್ರಿ.
ಹ್ಮ್ ಹ್ಮ್
six eighty ಮಾರ Bengaluru seven hundred eight hundred ನಡ್ತೈತಿ, ಅದೇನು ಇದ್ದಿದೆ.
ಹ್ಮ್
ನಾವು ಇಡೋಣ್ರಿ six fifty.
ಹ್ಮ್
Twenty five into six fifty ಎಷ್ಟು ಆಗ್ತೈತ್ರಿ? ಹದಿನಾರು ಸಾವಿರದ ಎರಡ್ನೂರ ಐವತ್ತು ರೀ.
ಐವತ್ತು ಎಕರೆ. ಹ್ಮ್
ಅಂದ್ರೆ ಮಟನ್ ಲೆಕ್ಕ ಇದ್ರ ಮ್ಯಾಲಿಂದ ಏನ್ ರೇಟ್ಲೆ ಮಾರ್ತಾನ ನಾವು ಏಳ್ನೂರನೇ ಮಾರಿದ ಅಂದ್ರ ಅವ್ ಕಟಕಿಗೆ ಒಂದ್ ಸಾವಿರ ಹನ್ನೆರಡು ನೂರು ರೂಪಾಯಿ ಮಟನ್ದಾಗ್ರಿ, ಪ್ಲಸ್ ತೆಲಿ ಕಾಳ ಕಳ್ಳ ಖರ್ಚ
ಮಟನ್ ಲೆಕ್ಕದಾಗ ನೀವು ಲೆಕ್ಕ ಹಾಕಿದ ಲೆಕ್ಕ ಲೆಕ್ಕ ಸರಿ. ಅದ್ರಾಗ ಮಟನ್ದಾಗ ರೀ ತಲಿ ಕಾಲ ಕಳ್ಳ ಖರ್ಚ ರಕ್ತ ಬ್ಲಡ್ ರಕ್ತ
ಮತ್ತೆ ಅದು ಮತ್ತೆ ಬೇರೆ ಅದು.
ಅದು ಮತ್ತೆ ಬೇರೆ.
ಹ್ಮ್
ಅದು
ಅಂದ್ರೆ ಇದು ನಮ್ಮ ಮರಿ ತಗೊಂಡ್ ಹೋಗಿ ಹೋದ ಅಂದ್ರೂ ಅವಂಗ ಒಂದ್ ಎರಡ್ ಸಾವಿರ ಎರಡೂವರೆ.
ಎರಡ್ ಸಾವಿರ ರೂಪಾಯಿ ಒಂದ್ ಮರಿ ಮೇಲೆ ಉಳಿತೈತ್ರಿ.
ಒಂದ್ ಮ್ಯಾರಿ.